ನಮಸ್ಕಾರ ಸ್ನೇಹಿತರೆ, Social media star Bigg Boss ಸ್ಪರ್ಧಿ ಸೋನು ಶ್ರೀನಿವಾಸ್ ಗೌಡ ಕೆಲವು ದಿನಗಳಿಂದ ಗೋವಾದಲ್ಲಿ ಸಖತ್ ಜಾಲಿ ಮಾಡ್ತಿದ್ದಾರೆ. ಗೋವಾಗೆ ಬಟ್ಟೆ ಪ್ಯಾಕ್ ಮಾಡುವುದರಿಂದ ಹಿಡಿದು ಪ್ರತಿಯೊಂದರ ಅಪ್ಡೇಟ್ ನೀಡುತ್ತಿರುವ ಈ ಸುಂದರಿ ಕಾಲಿಗೆ ಟ್ಯಾಟೂ ಹಾಕಿಸಿದ್ದಾರೆ. ಬೆಂಗಳೂರಿನಲ್ಲಿ ನೂರಾರು ಟ್ಯಾಟೂ ಹಾಕೋರು ಸಿಗುತ್ತಾರೆ, ಆದರೆ ಗೋವಾ ಟ್ರಿಪ್ ನೆನಪಿನಲ್ಲಿ ಉಳಿಯಬೇಕು ಎಂದು ಸೋನು ಟ್ಯಾಟೂ ಹಾಕಿಸಿದ್ದಾರೆ. ಟ್ಯಾಟೂ ಅಂಗಡಿಗೆ ಹೋಗಿ ಕಷ್ಟಪಟ್ಟು ಹಿಂದಿ ಮಾತನಾಡಿ ಸ್ಟಾರ್ ಟ್ಯಾಟೂ ಆಯ್ಕೆ ಮಾಡಿಕೊಂಡಿದ್ದಾರೆ. ಟ್ಯಾಟೂ ಹಾಕುವುದನ್ನ ತೋರಿಸಿದ್ದಾರೆ. ಟೇಬಲ್ ಮೇಲೆ ಕುಳಿತುಕೊಂಡು ಸೋನು ಟ್ಯಾಟೂ ಹಾಕಿಸಿಕೊಳ್ಳುತ್ತಿರುವ ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ. ಟ್ಯಾಟೂ ಹಾಕಿಸಿಕೊಳ್ಳುವುದು ಹೇಗೆ ಎಂದು ಗೊತ್ತಿರದ ವ್ಯಕ್ತಿಗಳು ನೆಗೆಟಿವ್ ಆಗಿ ಕಮೆಂಟ್ ಮಾಡಿದ್ದಾರೆ. ಸರಿಯಾಗಿ ಕುಳಿತುಕೊಳ್ಳುವುದನ್ನ ಹೇಳಿಕೊಡ್ಬೇಕಾ? ಕಷ್ಟಪಟ್ಟು ದುಡಿದು ಜೀವನ ಮಾಡುವ ಆ ಅಮಾಯಕನ ಮುಂದೆ ಕಾಲು ಎತ್ಕೊಂಡು ಕೂತ್ಕೋಬೇಕಾ ಎಂದು ನೆಟ್ಟಿಗರು ಕಾಮೆಂಟ್ ಮಾಡಿದ್ದಾರೆ. ಸ್ನೇಹಿತರೆ, ಸೋನು ಗೌಡಳ ಈ ಗೋವಾ ಟ್ರಿಪ್ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.